ಮೂರರಲ್ಲಿ ಉಜಿರೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಸಮ್ಮೇಳನ ಆಯಿತು. ಅಲ್ಲಿಗೆ ನಾನು ಪ್ರಬಂಧಕನಾಗಿ ಸೇವೆ ಸಲ್ಲಿಸಲು ನನ್ನ ಹಿರಿಯರು ಸಂಘದ ಹಿರಿಯರ ಸೂಚನೆಯಂತೆ ತೆರಳಿದ್ದೆ. ಅಲ್ಲಿ ಟ್ಯಾಂಕ್ ನಿರ್ಮಾಣ ಮಾಡಿ ಅದು ಹಸಿ ಹಸಿ ಇತ್ತು. ಅದಕ್ಕೆ ಸಮ್ಮೇಳನದ ಪ್ರಾರಂಭದ ದಿನ ನೀರು ತುಂಬಿಸಲಿಕ್ಕೆ ನಾವೆಲ್ಲ ಸ್ವಯಂ ಸೇವಕರು ಅದಕ್ಕೆ ಫುಲ್ಲು ನೀರು ತುಂಬಿಸಿ ಅದು ಟ್ಯಾಪ್ನ ಹತ್ರ ನೀರು ತುಂಬಿಸಿದ್ರು. ನಾವು ಟ್ಯಾಪ್ನ ಹತ್ರ ನೀರು ಹಿಡಿಲಿಕ್ಕೆ ನಿಂತಿದ್ದು. ಆಗ ಟ್ಯಾಂಕ್ ಬಸ್ಟ್ ಆಯಿತು. ನಾವು ಒಂದು ಐದಾರು ಜನ ಅದರ ಅಡಿಗೆ ಬಿದ್ದೆವು. ಕಾರ್ಕಳದ ನಾನು ಮತ್ತು ಒಂದು ನಾನು ಮತ್ತೆ ಕೆದಿಂಜೆಯ ಪ್ರಭುಗಳೊಬ್ಬರು, ಮತ್ತೆ ಮೂಡುಬಿದ್ರೆಯ ಚಂದ್ರಹಾಸ, ಮತ್ತೆ ಒಂದು ಇಬ್ಬರು, ಒಟ್ಟು ಐದು ಜನ ನಾವು ಟ್ಯಾಂಕಿನ ಅಡಿಗಿದ್ದು. ನಮ್ಮ ಕಾಲೆಲ್ಲ ಫ್ರ್ಯಾಕ್ಚರ್ ಆಗಿ ಪೆಟ್ಟಾಯಿತು. ನಮ್ಮನ್ನು ಮತ್ತೆ ಸಂಘದ ಹಿರಿಯರು ಮಂಗಳೂರಿನ ಆಸ್ಪತ್ರೆಯಲ್ಲಿ ಸೇರಿಸಿದರು. ಹಾಗಾಗಿ ನಾನೊಂದು ಆರು ತಿಂಗಳು ಮನೆಯಲ್ಲೇ ಇದ್ದೆ. ನನಗೆ ವಿದ್ಯಾಭ್ಯಾಸ ಮುಂದುವರಿಸಲಿಕ್ಕೆ ಆಗಲಿಲ್ಲ. ಆಗ ಸಂಘದ ಹಿರಿಯರು ಇಲ್ಲಿ ಭುವನೇಂದ್ರ ಪ್ರೌಢಶಾಲೆಯಲ್ಲಿ ಶ್ರೀಧರ್ ಕಾಮತ್ ಅಂತ ಇದ್ದರು. ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟರು. ಆಗ ಇಲ್ಲಿ ಹುದ್ದೆ ಖಾಲಿ ಆಯಿತು. ಆಗ ಪತ್ರಿಕಾ ಪ್ರಕಟಣೆ ಕೊಟ್ಟರು. ಆಗ ನಮ್ಮ ಸಂಘದ ಹಿರಿಯರು, ನಮ್ಮ ಮನೆಗೆ ತುಂಬ ತೊಂದರೆ ಇತ್ತು. ಆಗ ಸಂಘದ ಹಿರಿಯರು ಇಲ್ಲಿ ಆಡಳಿತ ಮಂಡಳಿಯವರೆಲ್ಲ ಮಾತಾಡಿ ನಮ್ಮ ಸಂಘದ ಕಾರ್ಯಕರ್ತ ಅವನಿಗೆ ಇಲ್ಲಿ ಕೆಲಸ ಕೊಡಬೇಕು ಅಂತ ಹೇಳಿ ನನಗೆ ಇಲ್ಲಿ ಇಂಟರ್ವ್ಯೂಗೆ ಬಂದಾಗ ನೀನು ಇಂಟರ್ವ್ಯೂಗೆ ಹೋಗು ಅಂತ ಹೇಳಿದರು. ನಾನು ಇಂಟರ್ವ್ಯೂ ಬಂದು ಇಂಟರ್ವ್ಯೂನಲ್ಲಿ ನನ್ನನ್ನು ಕರೆದು ನೀನು ಕೆಲಸ ಮಾಡಿದೆ ಹೇಗೆ ಎಲ್ಲ ಕೇಳಿದರು. ಮತ್ತು ನನಗೆ ಒಂದು ಬರೀಲಿಕ್ಕೆ ಕೊಟ್ಟರು. ವಾಸುದೇವ ಪೈ ಅವರು ಇದ್ದಾರೆ, ಅವರು ಕ್ಲರ್ಕ್ ಆಗಿದ್ದರು. ವಾಸುದೇವ ಪೈ ಅವರು ಕೇಳಿದರು, ಅವನ ಹತ್ರ ಒಂದು ಬರೆಸಿ ಹೇಗೆ ಉಂಟು ನೋಡಿ. ವಾಸುದೇವ ಪೈ ಅವರು ನನಗೆ ಒಂದು ಕೋಣೆಗೆ ಕರ್ಕೊಂಡು ಹೋಗಿ ಇದಿಷ್ಟು ಬರೆದು ಕೊಡು ಅಂತ ಹೇಳಿದರು. ನಾನು ಬರೆದೆ. ಅವರು ನೋಡಿದರು, ತಂದು ಡಾಕ್ಟರ್ ಕೆ ಜಿ ಕಾಮತ್ ಸಂಚಾಲಕರಾಗಿದ್ದರು, ಅವ್ರ ಹತ್ರ ಕೊಟ್ಟರು. ಅವರು ಕೇಳಿದರು, ಕೊಂಕಣಿಯಲ್ಲಿ ಕೇಳಿದ್ರು ಹೇಗೆ ಅವರು ಆಗ್ಬೋದು. ವಾಸುದೇವ ಪೈ ಅವರು ಹೇಳಿದರು, ತೊಂದರೆ ಇಲ್ಲ, ಹ್ಯಾಂಡ್ ರೈಟಿಂಗ್ ಒಳ್ಳೇದುಂಟು, ಸುಧಾರಿಸ್ಬೋದು ಅಂತ ಹೇಳಿದರು ವಾಸುದೇವ ಪೈ ಅವರು. ನಾನು ಆಯಿತು, ಇಂಟರ್ವ್ಯೂ ಆಯಿತು, ಹೋಗು ನೀನು ಅಂತ ಹೇಳಿದರು. ನಾನು ಮನೆಗೆ ಹೋದೆ. ಮತ್ತೆ ನನಗೆ ಪತ್ರ ಬಂತು, ನೀನು ಸೆಲೆಕ್ಟ್ ಆಗಿದ್ದಿ, ಬಂದು ಜಾಯಿನ್ ಆಗಬೇಕು ಅಂತ ಹೇಳಿ. ಆಗ ಇಲ್ಲಿ ಮೂರು ಜನ ಜವಾನರಿದ್ದರು, ನಾರಾಯಣ, ರಾಮಣ್ಣ ಮತ್ತೆ ಶಿವಣ್ಣ. ನಾನು ಸಹಾಯಕನಾಗಿ ಸೇರಿದೆ. ಮತ್ತೆ ಬಾ ಬಾಲಕೃಷ್ಣ ಕಾಮತ್ರು ಪ್ರಥಮ ದರ್ಜೆ ಸಹಾಯಕರು, ವಾಸುದೇವ ಪೈ ಅವರು ಲೈಬ್ರರಿಯನ್ ಕಮ್ ಕ್ಲಾರ್ಕ್, ಮತ್ತೆ ಶಿವಪ್ಪ ನಾಯಕರು. ಒಟ್ಟು ನಾವು ಏಳು ಜನ ಇದ್ದೇವೆ ಕಚೇರಿಯಲ್ಲಿ. ಅನಂತರ ಇದು ಆಯಿತು, ಒಬ್ಬರೊಬ್ಬರೇ ಬಾಲಕೃಷ್ಣ ಕಾಮತ್ರು ನಿವೃತ್ತಿಯಾದರು. ಆನಂತರ ನಾರಾಯಣ ನಾಯಕರು, ಶಿವಣ್ಣ, ರಾಮಣ್ಣ, ಹಾಗೆ ವಾಸುದೇವ ಪೈ ಅವರು. ಆಗ ಶಿವಪ್ಪ ನಾಯಕ್ ಮತ್ತು ನಾವು ಇಬ್ಬರು ಇದ್ದೇವೆ. ಶಿವಪ್ಪ ನಾಯಕರು ಸಡನ್ ತೀರಿ ಹೋದರು. ಆನಂತರ ಕಚೇರಿಯಲ್ಲಿ ನಾನಿದ್ದೆ. ಕೊನೆಗೆ ನನಗೆ ಆಗ ಪ್ರಾರಂಭದಲ್ಲಿ ಮನೋಹರ್ ರಾಯರು ಮುಖ್ಯೋಪಾಧ್ಯಾಯರು ನಾನು ಸೇರುವಾಗ, ಆನಂತರ ರವೀಂದ್ರ ಭಟ್ರು ಮುಖ್ಯೋಪಾಧ್ಯಾಯರು. ರವೀಂದ್ರ ಭಟ್ರ ಸಮಯದಲ್ಲಿ ನಮಗೆ ಆಡಳಿತ ಮಂಡಳಿಯ ಲೆಕ್ಕದಲ್ಲಿ ನನಗೆ ಮತ್ತು ಶಿವಪ್ಪ ನಾಯಕರಿಗೆ ಕಂಪ್ಯೂಟರ್ ಟ್ರೈನಿಂಗ್ ಹೋಗಬೇಕು, ಹಣ ನಾವು ಕೊಡ್ತೇವೆ ಅಂತೇಳಿ ಆಡಳಿತ ಮಂಡಳಿಯ ಲೆಕ್ಕದಲ್ಲಿ ನಮಗೆ ಇಬ್ಬರಿಗೆ ಟ್ರೈನಿಂಗಿಗೆ ಕಳಿಸಿದ್ರು. ಆ ಟ್ರೈನಿಂಗ್ ಆಯಿತು ನಮ್ಮದಿಬ್ರು. ಆನಂತರ ನಾವು ಇಬ್ಬರು ಇದ್ದರು. ಸಡನ್ ನಾವು ಶಿವಪ್ಪ ನಾಯಕರು ತೀರೋದ್ರು. ಆನಂತರ ನನಗೆ ದ್ವಿತೀಯ ದರ್ಜೆ ಸಹಾಯಕನಾಗಿ ಬಡ್ತಿ ಸಿಕ್ಕಿತು. ಆದರೆ ನನಗೆ ಆಗಲೇ ಹದಿನೈದು ವರ್ಷ ಸರ್ವಿಸ್ ಆಗಿತ್ತು. ಸೇರಿದ ನಂತರ ಸರ್ಕಾರದ ನಿಯಮವಾದಂತೆ ಒಂದು ಬಡ್ತಿ ಸಿಕ್ಕಿದ್ರೆ ಮತ್ತೆ ಅವನಿಗೆ ಯಾವುದೇ ಬಡ್ತಿ ಇಲ್ಲ ನನಗೆ. ಹಾಗಾಗಿ ಇಪ್ಪತ್ತೈದು ಮೂವತ್ತು ಎರಡು ಬಡ್ತಿ ನಂದು ಹೋಯಿತು. ನಾನು ಸಂಬಳದಲ್ಲಿ ನನಗೆ ಜಾಸ್ತಿ ಆಗಿ, ನಾನು ಆ ಹಿಂದಿನ ಹುದ್ದೆಯಲ್ಲಿ ಇದ್ದಿದ್ರೆ ನನಗೆ ಎರಡು ಇಂಕ್ರಿಮೆಂಟ್ ಸಿಕ್ಕಿ ಇನ್ನೂ ಸಂಬಳ ಜಾಸ್ತಿ ಆಗ್ತಿತ್ತು. ನನಗೆ ಎರಡು ಇಂಕ್ರಿಮೆಂಟ್ ಲಾಸ್ ಆಯಿತು. ಅದು ತೊಂದರೆ ಇಲ್ಲ. ಇಲ್ಲಿ ಆಡಳಿತ ಮಂಡಳಿ ನಮ್ಮ ಉತ್ತಮ ಆಡಳಿತ ಮಂಡಳಿ, ಉತ್ತಮವಾದ ಆಡಳಿತ ಮಂಡಳಿ. ಕೆಲವು ಕಡೆ ಆಡಳಿತ ಮಂಡಳಿಯಿಂದ ನೌಕರರಿಗೆ ತುಂಬ ಇದು ಕೊಡ್ತಾರೆ, ನಮ್ಮಲ್ಲಿ ಇಲ್ಲಿ ಹಾಗೇನಿಲ್ಲ, ಒಳ್ಳೆಯ ಆಡಳಿತ ಮಂಡಳಿ ಇದೆ. ಮತ್ತೆ ನಮಗೆ ಮುಖ್ಯೋಪಾಧ್ಯಾಯರಾಗಿ ರವೀಂದ್ರ ಭಟ್ರು, ಆನಂತರ ಪಾಂಡಂ ಭಟ್ರು. ಪಾಂಡಂ ಭಟ್ರ ಕಾಲದಲ್ಲಿ ಭಾರಿ ಒಳ್ಳೆಯದಿತ್ತು, ಸ್ವರ್ಣಯುಗ, ಭಾರಿ ಗಮ್ಮತ್ತು ಅವರದ್ದು. ನಮಗೆ ತೇರು ಬರಲಿ, ರಥೋತ್ಸವ ಬರಲಿ, ಖರ್ಚಿಗೆಲ್ಲ ಹಣ ಕೊಡುವುದು ಅವರು, ಖರ್ಚಿಗೆ ಕೊಡಿ ಗಮ್ಮತ್ತು ಮಾಡಿ ಅಂತೇಳಿ ಖರ್ಚಿಗೆ ಹಣ ಕೊಡುವುದು, ಹಾಗೆಲ್ಲ ಅವರು ಭಾರಿ ಗಮ್ಮತ್ತು ಅವರದ್ದು. ಮತ್ತೆ ಏನಾದರೂ ಪಾರ್ಟಿ ಇದ್ದರೆ ಪ್ರಸಾದ್ರೆ ಹಾಂ ಪರಾಗ್ನಿಂದ ಯಾವುದು ಬೇಕು ಐಟಮ್ ಹೇಳಿ, ಪೇಮೆಂಟ್ ನಾನು ಮಾಡ್ತೇನೆ ಅಂತ ಹೇಳುದು ಅಂತ ಪಾಂಡಂ ಭಟ್ರು ಅವರು. ಆನಂತರ ಕೊನೆಗೆ ಶ್ರೀಧರಾಚಾರ್ಯ ಬಂದರು, ಅವರು ಅವರೊಟ್ಟಿಗೆ ಕೆಲಸ ಮಾಡಿದೆ. ಆನಂತರ ಪ್ರಥಮ ಮಹಿಳಾ ಮುಖ್ಯೋಪಾಧ್ಯಾಯಿನಿಯಾಗಿ ನಮ್ಮ ವೃಂದಾ ಮೇಡಮ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತು ಜೂನ್ ಇಲ್ಲಿ ಇಲ್ಲಿ ಅಧಿಕಾರ ವಹಿಸಿಕೊಂಡ್ರು. ಇಪ್ಪತ್ತ ನಾಲ್ಕು ಜನವರಿವರೆಗೆ ಅವರು ಇದ್ದರು. ಆನಂತರ ನಮ್ಮ ನಾರಾಯಣ ಶೆಣೈ ಅವರು ಈಗ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಿದ್ದಾರೆ. ನಮಗೆಲ್ಲ ಉತ್ತಮವಾದ ಮಾರ್ಗದರ್ಶನ ನೀಡಿ ನಾನು ಒಟ್ಟು ಆರು ಜನ ಮುಖ್ಯೋಪಾಧ್ಯಾಯರ ಕೈ ಕೆಳಗೆ ಕೆಲಸ ಮಾಡಿದ್ದೇನೆ. ಅವರು ಹೇಳಿದ ಹಾಗೆ ನಮ್ಮದೇ ಕೆಲಸ ಅಂದರೆ ಕಚೇರಿದವರು ಮುಖ್ಯೋಪಾಧ್ಯಾಯರು ಹೇಗೆ ಹೇಳ್ತಾರೆ, ಸಂಚಾಲಕರು ಹೇಗೆ ಹೇಳ್ತಾರೆ ಅಷ್ಟೇ ಮಾಡೋದು ನಾವು. ಅವರು ಹೇಳಿದ ಹಾಗೆ ಮಾಡುವಂಥದ್ದು ಕರ್ತವ್ಯ ನಮ್ಮದು. ಹಾಗಾಗಿ ನಮ್ಮ ಕೆಲಸದ ಕರ್ತವ್ಯದ ಅವಧಿಯಲ್ಲಿ ಯಾರಿಗಾದರೂ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ನಮಗೆ ಕ್ಷಮೆ ಇರಲಿ. ಯಾರು ಮನಸ್ಸಿನಲ್ಲಿ ಆ ಬೇಸರವನ್ನು ಇಟ್ಟುಕೊಳ್ಳದೆ ಕ್ಷಮಿಸಬೇಕು. ನನ್ನ ಸಾಧ್ಯ ಆದಷ್ಟು ನಮ್ಮ ಭುವನೇಂದ್ರ ಸ್ವಾಮಿಗಳ ಒಂದು ಆಶೀರ್ವಾದದಿಂದ ಸೇವೆ ಸಲ್ಲಿಸಿದ್ದೇನೆ. ಹಾಗೆ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಶ್ರೀಯುತ ಕೆ ಪ್ರಸಾದ್ ರವರು ಸುದೀರ್ಘ ನಲವತ್ತೊಂದು ವರ್ಷಗಳ ಕಾಲ ಇಲ್ಲಿ ಕಚೇರಿಯಲ್ಲಿ ಕೆಲಸ ಮಾಡಿ ನಗುನಗುತ್ತಾ ಕೆಲಸ ಮಾಡ್ತಾ ಇದ್ರು. ಹಾಗೆ ಇವರ ನಿವೃತ್ತ ಜೀವನ ಆರೋಗ್ಯ ಆಯಸ್ಸು ಸುದೀರ್ಘವಾಗಿರಲಿ ಅಂತ ಹೇಳಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತೇನೆ.